ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕವಲಹೊಸಹಳ್ಳಿಯ ಜನತಾ ಕಾಲೋನಿಯ ಅಂಬೇಡ್ಕರ್ ಭವನ ಆವರಣದಲ್ಲಿ ಸಂವಿಧಾನ ವೇದಿಕೆ ವತಿಯಿಂದ ತಮಟೆ ಕಲಿಕಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೆ ಗಣ್ಯರು ಹಾಗೂ ಅತಿಥಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಎಸ್ಪಿ ಪಕ್ಷದ ರಾಜ್ಯ ಖಜಾಂಚಿ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ, ವಕೀಲರಾದ ಪುರುಷೋತ್ತಮ್, ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಮುನಿರಾಜು, ಪಂಚಾಯಿತಿ ಸದಸ್ಯ ತಿಲಕ್ ಗೌಡ, ಹೋರಾಟಗಾರರಾದ ಡಾಕ್ಟರ್ ಮಮತಾ, ಜಗದೀಶ್, ವಿಜಯರಾಮ, ಸ್ವಾಭಿಮಾನಿ ಸತೀಶ್, ಭರತ್ ಮತ್ತಿತರರು ಹಾಜರಿದ್ದರು.
ಮತ್ತು ಈ ತಮಟೆಯನ್ನು ಕಲಿಯೋದಕ್ಕೆ ಅತ್ಯಂತ ಆಸಕ್ತಿಯಿಂದ ಬಂದಿರುವಂತಹ ನಿಮ್ಮೆಲ್ಲರಿಗೂ ಸಹಿತ ಮತ್ತೊಮ್ಮೆ ಸ್ವಾಗತವನ್ನು ಹೇಳ್ತಾ, ಆನೇಕಲ್ಲಲ್ಲಿ ಬೇರೆ ಬೇರೆ ಸಂಸ್ಥೆಗಳು ಬೇರೆ ಬೇರೆ ರೀತಿಯಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಆಗಿರ್ಬೋದು, ವಿಜಯರಾಮ್ ಸರ್ ಆಗಿರ್ಬೋದು, ಪುರುಷೋತ್ತಮ. ಸೊ ನಾವೇನು ಅಂದ್ಕೊಂಡ್ವಿ, ಎಲ್ಲರೂ ಸೇರಿ ಒಂದು ವೇದಿಕೆಯನ್ನು ಮಾಡ್ಕೊಳ್ಳೋಣ. ಸೊ ಆ ಮೂಲಕ ಇನ್ನಷ್ಟು ಇನ್ನಷ್ಟು ಸಾಂಸ್ಕೃತಿಕವಾದ ಪ್ರತಿರೋಧವನ್ನು ನಾವು ವ್ಯಕ್ತಪಡಿಸಬೇಕು. ಮತ್ತು ಆ ರೀತಿಯಾಗಿ ಪ್ರತಿರೋಧವನ್ನು ವ್ಯಕ್ತಪಡಿಸೋದಕ್ಕೆ ನಮಗೊಂದು ಗಟ್ಟಿಯಾದ ಒಂದು ವೇದಿಕೆ ಬೇಕು ಅನ್ನೋ ಕಾರಣಕ್ಕೆ ನಾವು ಈ ವೇದಿಕೆಯನ್ನು ಶುರು ಮಾಡಿಕೊಂಡಿರುವಂಥದ್ದು ಸಂವಿಧಾನ ವೇದಿಕೆ ಅಂತ. ಎಲ್ಲರಿಗೂ ಗೊತ್ತು ಇವತ್ತು ಸಂವಿಧಾನದ ಸ್ಥಿತಿ ಏನಾಗಿದೆ ಅಂತಂತ. ಸೊ ಸಂವಿಧಾನ ಅನ್ನೋದು ನಮ್ಮ ಪ್ರಜ್ಞೆ ಆಗಬೇಕು, ಮತ್ತು ನಾವು ಸಂವಿಧಾನವನ್ನು ಆಳವಾಗಿ ಮತ್ತು ಆಳವಾಗಿ ಗ್ರಹಿಸುವಂಥದ್ದು, ಮತ್ತು ಸಂವಿಧಾನದ ಮೌಲ್ಯಗಳನ್ನು ಇಟ್ಕೊಂಡು ನಾವು ಕೆಲಸಗಳನ್ನು ಮಾಡಬೇಕು, ಮತ್ತು ಸಾಂವಿಧಾನಿಕವಾಗಿ ನಾವು ಬದುಕನ್ನು ಕಟ್ಕೊಳ್ಳೋದು ಭಾಳ ಮುಖ್ಯ ಆಗಿದೆ ಇವಾಗ. ಸೊ ಹಾಗಾಗಿ ನಾವು ಈ ಒಂದು ವೇದಿಕೆಯನ್ನು ಮಾಡಿ ಮೊದಲನೇ ಕಾರ್ಯಕ್ರಮನೇ ನಾವು ತಮಟೆ ಕಾರ್ಯಾಗಾರವನ್ನು ಮಾಡಬೇಕು ಅಂತ ಅಂದ್ಕೊಂಡ್ವಿ. ಹಂಗೆ ಅಂದ್ಕೊಂಡಿದ್ದ ತಕ್ಷಣ ಆನೇಕಲ್ಲಲ್ಲಿರುವಂತಹ ಎಲ್ಲರೂ, ಚಿನ್ನಪ್ಪ ಸರ್ ಆಗಿರ್ಬೋದು, ಎಲ್ಲರೂ ಸಹಿತ ಈ ಒಂದು ಏನು ವೇದಿಕೆಯನ್ನು ಮಾಡ್ಕೊಂಡಿದ್ದೀವಿ ಮತ್ತು ಈ ಒಂದು ಕಾರ್ಯಾಗಾರವನ್ನು ಬಹಳ ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ ಮತ್ತು ಅವರ ಸಪೋರ್ಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತೀನಿ. ಸೊ ಈ ತಮಟೆ ಕಾರ್ಯಾಗಾರ ಇವತ್ತು ಒಂದು 11 ಜನ ಸ್ಟೂಡೆಂಟ್ಸ್ ಇದ್ದಾರೆ ಮತ್ತು ನಾಳೆ ಇನ್ನಷ್ಟು ಜನ ಹೆಚ್ಚಾಗುವಂತಹ, ಇದು ಇವತ್ತು ಕ್ಲಾಸ್ ಇರೋದ್ರಿಂದ ನಾಳೆ ಮತ್ತು ನಾಡಿದ್ದು ಒಂದು 30 ಕಲಿಕಾರ್ಥಿಗಳು ಇಲ್ಲಿಗೆ ಬರುವಂತಹ ಸಾಧ್ಯತೆಗಳಿದ್ದಾವೆ. ಮತ್ತು ನಮ್ಗೆ ಅವರು ಹೇಳಿದ್ದಾರೆ, ಬರ್ತೀವಿ ನಾವು ಶನಿವಾರ ಮತ್ತು ಭಾನುವಾರ ಅಂತ. ಸೊ ತುಂಬ ಅದ್ಭುತವಾಗಿ ಎಲ್ಲರೂ ತುಂಬ ಆಸಕ್ತಿಯಿಂದ ಬಂದಿರುವಂಥದ್ದು ಭಾಳ ಖುಷಿಯಾಗಿರುವಂಥದ್ದು ವಿಚಾರ. ಸೊ ಈ ಒಂದು ವೇದಿಕೆ ಈ ಥರದ ಅನೇಕ ಕಾರ್ಯಕ್ರಮಗಳನ್ನು ಇನ್ನು ಮುಂದೆ ಮಾಡ್ಕೊಳ್ತಾ ಹೋಗುತ್ತೆ. ಸೊ ಯಾಕೆ ನಾವು ತಮಟೆಯನ್ನು ಆರಿಸ್ಕೊಂಡ್ವಿ ಅಂತಂದರೆ, ತಮಟೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು, ಅದು ಸಂಗೀತಕ್ಕೆ ಅಷ್ಟೇ ಅಲ್ಲದೆ ಸಹಿತ ಅದು ಒಂದು ಕಮ್ಯುನಿಕೇಷನ್ ಮಾಡೋದಕ್ಕೆ ಒಂದು ಇಂಪಾರ್ಟೆಂಟ್ ಟೂಲು ಅಂತಂತ ನನಗನ್ಸುತ್ತೆ. ನಾನು ಜರ್ನಲಿಸಮ್ ಪಾಠ ಮಾಡೋದ್ರಿಂದಾಗಿ. ಸೊ ಏನನ್ನ ಕಮ್ಯುನಿಕೇಟ್ ಮಾಡುತ್ತೆ ತಮಟೆ ಮೂಲಕ ನಾವು ಅದೊಂದು ಪ್ರತಿರೋಧದ ಒಂದು ವಾದ್ಯ ಅಂತ ನನಗನ್ಸುತ್ತೆ. ಇದು it's not just ಏನಾದರೂ ಒಂದು ಎಂಟರ್ಟೈನ್ಮೆಂಟಿಗೆ ಆಗದೆ, ಎಂಟರ್ಟೈನ್ಮೆಂಟ್ನ ಇನ್ಸ್ಟ್ರೂಮೆಂಟ್ ಅಲ್ಲದೆ ಪ್ರತಿರೋಧದ ಮತ್ತು ಏನನ್ನು ನಾವು ಕಮ್ಯುನಿಕೇಟ್ ಮಾಡಬೇಕು ಅದನ್ನು ತುಂಬ ಸ್ಟ್ರಾಂಗಾಗಿ ಕಮ್ಯುನಿಕೇಟ್ ಮಾಡೋದಕ್ಕೆ ತಮಟೆ ಅನ್ನೋದು ತುಂಬ ಮುಖ್ಯ. ಹಾಗಾಗಿ ನಾವು ತಮಟೆ ಕಾರ್ಯಾಗಾರವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಸೊ ಈ ತಮಟೆ ಕಾರ್ಯಾಗಾರಕ್ಕೆ ಸಪೋರ್ಟ್ ಮಾಡಿರುವಂಥ ಎಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಈ ಒಂದು ಕಾರ್ಯಾಗಾರವನ್ನು ಎಲ್ಲರೂ ಸಹಿತ ನಾವೆಲ್ಲರೂ ನಮ್ಮನ್ನು ಸೇರಿಸಿ ಕಲಿಯೋಣ ಮತ್ತು ಇನ್ನಷ್ಟು ಮುಂದಕ್ಕೆ ತಗೊಂಡು ಹೋಗೋಣ ಅನ್ನಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆನೇಕಲ್ ತಾಲೂಕಿನಲ್ಲಿ ಸಂವಿಧಾನ ವೇದಿಕೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಎಲ್ಲ ಹೋರಾಟ ಮನಸ್ಸುಗಳೆಲ್ಲ ಪದಾಧಿಕಾರಿಗಳೇ ಹಾಗೂ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಕಟ್ಟೆಯ ಮೊಟ್ಟ ಮೊದಲನೇ ಪ್ರಜೆಯಾದಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಸಹೋದರಿ ಶ್ರೀಮತಿ ಮಂಜುಳಾ ಮುನಿರಾಜ್ ಅವರೇ ಹಾಗೂ ಹೋರಾಟಗಾರರಾದಂಥ ವಿಜಯರಾಮ್ ಅವರೇ, ಸತೀಶ್ ಅವರೇ, ಸಹೋದರ ವಕೀಲನಾಗಿ ಇದ್ಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಪುರುಷೋತ್ತಮ್ ಅವರೇ, ಡಾಕ್ಟರ್ ಮಮತಾ ಅವರೇ, ಮತ್ತು ಈ ಭಾರತ ದೇಶದ ಮುಂದಿನ ಭಾವ್ಯ ಬಲಿಷ್ಠದ ಪ್ರಜೆಗಳಾದಂಥ ನಮ್ಮೆಲ್ಲ ವಿದ್ಯಾರ್ಥಿಗಳೇ, ಇವತ್ತಿನ ಯಾಂತ್ರಿಕ ಯುಗದಲ್ಲಿ ನಾವು ನಮ್ಮ ಬದುಕನ್ನು ಮತ್ತು ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದು ಭಾಳ ಮುಖ್ಯವಾಗಿದೆ. ಇವತ್ತು ವಿಶೇಷವಾಗಿ ಈ 3 ದಿನಗಳ ಕಾಲ ನಮ್ಮ ಮೂಲ ಕಲೆ, ನಮ್ಮ ಪರಂಪರೆಯನ್ನು ಕಲೆಗಳಾದ ಒಂದು ತಮಟೆ ಕಲೆಯನ್ನು ಇವತ್ತು ಎಲ್ಲೋ ಒಂದು ಕಡೆ ಹಿಂಜರಿತದಲ್ಲಿ ನಾವೆಲ್ಲ ಆ ಕಲೆಯನ್ನು ಮರೀತಾ ಇದ್ದೀವಿ. ಇವತ್ತು ಯುವ ಜನರು ವಿದ್ಯಾರ್ಥಿ ದಶೆಯಲ್ಲಿ ನಿಮ್ಮ ಓದಿನ ಜೊತೆಗೆ ಇಂಥ ಕಲೆಗಳನ್ನು ಈಗಾಗಲೇ ಮರೀತಾ ಇದ್ದೀವಿ. ಅದನ್ನು ಮುಂಬರ್ತಕ್ಕಂಥ ಪೀಳಿಗೆಗೂ ಕೂಡ ಇದನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಜೊತೆಗೆ ಅವರು ಮಮತಾ ಅವರು ಹೇಳಿದ್ರು, ಈ ತಮಟೆ ಕೇವಲ ಒಂದು ವಾದ್ಯವಾಗದೆ, ಒಂದು ಸಂಗೀತವಾಗದೆ, ಸಮಾಜದಲ್ಲಿ ಒಂದು ಪ್ರತಿರೋಧವನ್ನು ಹೊಮ್ಮಿಸುವಂಥ ಈ ಒಂದು ಕಲೆ ಆಗಿದೆ ಅಂತ ಹೇಳಿದ್ರು. ಹೌದು, ಇವತ್ತಿನ ಯಾವುದೇ ಒಂದು ನಾವು ಒಂದು ಚಳುವಳಿಗಳಲ್ಲಿ ಭಾಗವಹಿಸಬೇಕಾದ್ರೆ ಅಲ್ಲೊಂದು ತಮಟೆ ಇರ್ತದೆ. ನಾವು 1000 ಜನ ಇದ್ದರೂ ಕೂಡ ಆ ತಮಟೆ ಒಂದು 5-10 ತಮಟೆ ಇದ್ದರೆ 1 ಲಕ್ಷ ಜನರನ್ನು ಮನಸೆಳೆಯತಕ್ಕಂಥ ಮತ್ತು ಅದನ್ನು ಹೊರಗಡೆ ಇರ್ತಕ್ಕಂಥ ಜನರನ್ನು ಕೂಡ ಒಂದು ಕಡೆ ಕೇಂದ್ರೀಕೃತ ಮಾಡ್ತಕ್ಕಂಥ ಒಂದು ಶಬ್ದವನ್ನು ಹೊಂದಿರತಕ್ಕಂಥ ತಮಟೆ ಆಗಿದೆ.
ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ತಮಟೆಗಳಲ್ಲೂ ಕೂಡ ಇವತ್ತು ಮೊದಲೆಲ್ಲ ಏನಂತ ಹೇಳಿದ್ರೆ ಯಾರಾದರೂ ಅಂತ್ಯಕ್ರಿಯೆ ಆದಾಗ ಅಂಥ ಸಂದರ್ಭದಲ್ಲಿ ಇವುಗಳನ್ನು ಬಳಸ್ತಕ್ಕಂಥದ್ದು ಆಗ್ತಾಯಿತ್ತು. ಇವತ್ತು ಆದರೆ ಮತ್ತು ಈ ಪರಿಕರಗಳಲ್ಲಿ ಕೂಡ ಈ ವ್ಯವಸ್ಥೆಯಲ್ಲಿ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಮೇಲು ಕೀಳು ಅಂತಕ್ಕಂಥದ್ದು ಯಾವ ರೀತಿ ಇತ್ತು, ಇದು ಕೂಡ ಒಂದು ಸಂಗೀತವೇ. ಸಂಗೀತದಲ್ಲೂ ಕೂಡ ಒಂದು ಇವತ್ತು ಶಾಸ್ತ್ರೀಯ ಸಂಗೀತ ಈ ರೀತಿಯಾಗಿ ಬೇರೆ ಬೇರೆ ಸಂಗೀತಗಳಲ್ಲೂ ಕೂಡ ಅದರಲ್ಲೂ ಕೂಡ ಒಂದು ಮೇಲು ಕೀಳು ಅನ್ನ ಅಣಿಸ್ತಕ್ಕಂಥ ಒಂದು ಸಂದರ್ಭಗಳು ಇವತ್ತು ಬಂದಿದೆ. ಆದರೆ ಸಂಗೀತಕ್ಕೆ ಯಾವುದೇ ಜಾತಿ, ಯಾವುದೇ ಧರ್ಮ ಅಥವಾ ಇಂಥ ಕಡೆ ನುಡಿಸ್ಬೇಕು, ಇಂಥ ಕಡೆ ಹೊಡಿಬೇಕು ಅಂತಕ್ಕಂಥದ್ದೇನಿಲ್ಲ. ಹಾಗಾಗಿ ಇವತ್ತು ಏನು ಸಹೋದರ ಪುರುಷೋತ್ತಮ ಮತ್ತು ಅವರ ಸಂವಿಧಾನದ ತಂಡ ಭಾಳ ಅದ್ಭುತವಾಗಿ ಜನರಿಂದ ಮರೆಯಾಗ್ತಕ್ಕಂಥ ಕಲೆಗಳನ್ನು ಮತ್ತೆ ಅದನ್ನು ಹೊರತರುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನನ್ನ ಕೈಯಲ್ಲಾಗಿದ್ದ ಸಹಕಾರವನ್ನು ಮಾಡ್ತೇನೆ. ಮತ್ತು ನೀವು ಕೂಡ ಇದರಲ್ಲಿರ್ತಕ್ಕಂಥ ಒಂದು ಕಲೆಯನ್ನು ಮೈಗೂಡಿಸ್ಕೊಳ್ಬೇಕು. ಮತ್ತು ವಿದ್ಯಾರ್ಥಿ ದಶೆಗಳಲ್ಲೂ ಕೂಡ ತಮ್ಮ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಇದಕ್ಕೆ ಪೂರಕವಾಗ್ತದೆ. ನಿಮ್ಮ ಜನಪದ ಕಲೆಗಳಲ್ಲಿ ಭಾಗವಹಿಸಿ, ಇದು ಒಂದು ಕಲೆ ಆದರೂ ಕೂಡ ನಮ್ಮ ಬೆಳವಣಿಗೆಗೆ ಮತ್ತು ನಮ್ಮ ಒಂದಷ್ಟು ನೋವು ನಲಿವುಗಳನ್ನು ಮರೀತಕ್ಕಂಥ ಒಂದು ಈ ಕಲೆಗಿದೆ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಒಂದು ದೊಡ್ಡ ದೊಡ್ಡ ಕಡೆ ದುಡ್ಡು ಕೊಟ್ಟು ಕಲಿತಕ್ಕಂಥ ಕಲೆಗಳಿದ್ದಾವೆ. ಇವತ್ತು ನಾವೇ ಇವತ್ತು ಉಚಿತವಾಗಿ ನಿಮಗೆ ಕಲೆಯನ್ನು ಕೊಡ್ತಾ ಇದ್ದೀವಿ ಅಂತೇಳಿ ಇವತ್ತು ಈ ಒಂದು ಕಲೆಗೆ ಮುನ್ನುಡಿಯನ್ನು ಬರೆದಿರ್ತಕ್ಕಂಥ ಈ ತಂಡಕ್ಕೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಕೆಲಸವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಯುವಜನ ಇಲಾಖೆಗಳು ಆಗಾಗ ತರಬೇತಿಯನ್ನು ಕೊಡ್ತವೆ. ಅದು ಈಗ ಅದೇನಾಗಿದೆ, ಕಾಟಾಚಾರದ ತರಬೇತಿಗಳಾಗಿದೆ. ಇಲಾಖೆಗಳ ತರಬೇತಿ ಏನಾಗಿದೆಪ್ಪ ಅಂತ ಹೇಳಿದ್ರೆ ಆ ದಾಖಲೆಗಳಿಗಾಗಿ ತರಬೇತಿ ಆಗಿದೆ. ಹಾಗಾಗಬಾರ್ದು. ಇವತ್ತು ಆ ಇಲಾಖೆಗಳು ಇಂಥ ಸಂಘ ಸಂಸ್ಥೆಗಳಿಗೆ ಕೈ ಜೋಡಿಸಿದಾಗ ಅದು ಪೂರಕವಾಗಿರ್ತದೆ ಅಂತ ಹೇಳ್ತಾ, ಇವತ್ತು ನಾನು ತುರ್ತು ನಿಮಿತ್ತ ಬೇರೆ ಕಡೆ ಹೋಗೋದ್ರಿಂದ ಕೂಡ ಹಾಗಾಗಿ 2-3 ಕಾರ್ಯಕ್ರಮದಲ್ಲಿ ಈಗಾಗಲೇ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದೀನಿ, ಮತ್ತೊಂದು 2 ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿಂದ ನಾನು ಮತ್ತೆ ಒಂದು ತುರ್ತಾಗಿ ನಿರ್ಗಮಿಸ್ತಾ ಇದ್ದೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ಶುಭವಾಗಲಿ. ಮತ್ತು ನೀವು ಎಷ್ಟು ಜನ ತರಬೇತಿಯನ್ನು ಕಲ್ತ್ಕೋತೀರೋ ಅವರಿಗೆ ಬೇಕಾದಂಥ ಒಂದು ಸಹಕಾರವನ್ನು ಕೂಡ ನನ್ನ ಕೈಯಲ್ಲಾಗಿದ್ದನ್ನು ಕೊಡ್ತೇನೆ ಅಂತ ಹೇಳ್ತಾ, ವಿಶೇಷವಾಗಿ ಜಯರಾಮು, ವಿಜಯರಾಮು, ಸತೀಶು, ಪುರುಷೋತ್ತಮ, ಮಮತಾ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಇತ್ತೀಚಿನ ಯುಗಗಳಲ್ಲಿ ಇಂಥ ಸಾಮಾಜಿಕ ಚಟುವಟಿಕೆಗಳಲ್ಲಿ ಯುವಜನರು ಭಾಗವಹಿಸಲ್ಲ. ಏನೋ ಒಂದು ಲಾಭದಾಯಕ ಕೆಲಸವನ್ನು ಅಥವಾ ರಾಜಕೀಯವಾಗಿ ಬೇರೆ ಏನೋ ಒಂದು ನಾವು ಏನೇ ಭಾಗವಹಿಸಿದ್ರು ಏನೇ ಮಾಡಿದ್ರು ಅದರಿಂದ ನಮಗೇನು ಅನುಕೂಲ ಅಂತಕ್ಕಂಥ ಸಮಾಜದಲ್ಲಿ ನಾವು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತ ಇವರು ಹೊರಟಿದಾರಲ್ಲ, ಅದಕ್ಕೆ ನಾವು ಅವ್ರನ್ನ ಅಂಥವ್ರನ್ನ ಪ್ರೋತ್ಸಾಹಿಸಬೇಕಾಗ್ತದೆ, ಅವ್ರಿಗೆ ಬೆನ್ನೆಲುಬನ್ನು ತಟ್ಟಬೇಕಾಗ್ತದೆ. ಇವತ್ತು ಜಗತ್ತಿನಲ್ಲಿ ಎಲ್ಲವೂ ಪ್ರಳಯ ಆಗ್ತದೆ, ಎಲ್ಲರೂ ಮಾಯ ಆಗ್ತೀವಿ. ಆದರೆ ನಾವು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು ಮತ್ತು ನಾವು ಸಮಾಜಕ್ಕೆ ಕೊಟ್ಟಿರ್ತಕ್ಕ ಕೆಲಸಗಳು ನಿರಂತರವಾಗಿ ನಮ್ಮೊಟ್ಟಿಗಿರ್ತದೆ. ಹಾಗಾಗಿ ಈ ಸಮಾಜಮುಖಿ ಕೆಲಸದಲ್ಲಿ ಕೈಗೂಡಿಸಿರ್ತಕ್ಕಂಥ ಎಲ್ಲ ಯುವ ಮನಸ್ಸುಗಳಿಗೆ ಮತ್ತು ಸಮಾಜಮುಖಿ ಇರ್ತಕ್ಕಂಥ ಎಲ್ಲ ಯುವಜನರಿಗೆ ನಾನು ತುಂಬ ಹೃದಯದ ಭೀಮವಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ, ಜೈ ಭೀಮ್.
ತಮಟೆ ಕಲೆ ಕಾರ್ಯಕ್ರಮವನ್ನು ಆಚರಿಸ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು. ಇಲ್ಲಿ ಪುಟಾಣಿ ಮಕ್ಕಳೆಲ್ಲ ಕುತ್ಕೊಂಡಿದ್ದಾರೆ. ಇವರ ಮನಸ್ಸಲ್ಲಿ ಕಲೆ ಇದೆ ಅನ್ನೋ ಆಸೆ ಇದೆ, ಇದು ಇನ್ನೂ ಮುಂದುವರಿಸ್ಬೇಕನ್ನೋ ಆಸೆನೂ ಇದೆ.
ಈ ಎರಡು ಮಾತು ಮುಗಿಸ್ತೀನಿ.
ಈ ದಿನ ಸಂವಿದಾನ ವೇದಿಕೆ ಆನೇಕಲ್ ವತಿಯಿಂದ ಮೊದಲ ಕಾರ್ಯಕ್ರಮ ಈ ತಮಟೆ ಕಲಿಕಾ ಕಾರ್ಯಕ್ರಮ. ಈ ಒಂದು ಸರಳ ಅದ್ಭುತವಾದಂತಹ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ನಮ್ಮ ಈ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಸಹೋದರಿ ಮಂಜುಳಾ ಮುನ್ರಾಜ್ ಮೇಡಮ್ ರವರೇ, ಹಾಗೆ BSP ಪಕ್ಷದ ರಾಜ್ಯ ಖಜಾಂಚಿಗಳಾದಂಥ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಸರ್ ಅವರೇ, ಹಾಗೆ ಮುನ್ರಾಜ್ ಸರ್ ಅವರೇ, ಹಾಗೆ ನಮ್ಮ ಸಂವಿಧಾನ ವೇದಿಕೆಯ ಎಲ್ಲ ಪದಾಧಿಕಾರಿಗಳೇ, ಇವತ್ತು ಇಲ್ಲೇನು ಆಯ್ದ ಮಕ್ಕಳಿಗೆ ಒಂದು ತಮಟೆ ಕಲಿಕಾ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಮಕ್ಕಳೆಲ್ಲರೂ ಕೂಡ ಬಹಳ ಚೆನ್ನಾಗಿ ಇದನ್ನು ಸದ್ಬಳಕೆ ಮಾಡ್ಕೊಳ್ತಾರೆ ಅಂತ ನಾನು ಆಶಾಭಾವನೆ ಇದೆ. ಯಾಕಂದರೆ ನಿಮ್ಮೆಲ್ಲರಿಗೂ ಕೂಡ ತರಬೇತಿಯನ್ನು ಕೊಡಲಿಕ್ಕೆ ಖ್ಯಾತ ರಂಗಭೂಮಿ ಕಲಾವಿದರಾದಂಥ ಭರತ್ ಡಿಂಗಿರಿರವರು ನಮ್ಮ ಜೊತೆಗಿದ್ದಾರೆ. ಸೊ ಹಾಗಾಗಿ ಪ್ಲೀಸ್ ದಯಮಾಡಿ ವೇದಿಕೆ. Thank you. So ಎಲ್ಲರ ಪರವಾಗಿ ಮೊದಲಿಗೆ ಅವರಿಗೆ ನಾನು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ಸೊ ಎಲ್ಲರೂ ಬಳಸ್ಕೊಳ್ತೀರಾ ಅಂತ ಒಂದು ಆಶಾಭಾವನೆ ಇದೆ. ಮತ್ತೆ ಈ ಒಂದು ಕಲಿಕಾ ತರಬೇತಿ ಏನಿದೆ ಇದು 3 ದಿನಗಳ ಕಾಲ ನಡೀಲಿದೆ. ಈ ಒಂದು 3 ದಿನಗಳಲ್ಲಿ ನಾಳೆ ಹಾಗೆ ನಾಡ್ದು ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ಈ ವೇದಿಕೆ ಮೇಲಿರುವಂಥ ಅತಿಥಿಗಳು ಉದ್ಘಾಟನಾ ಕಾರ್ಯಕ್ರಮಕ್ಕಲ್ಲದೆ 2 ದಿನಗಳು ಕೂಡ ಮತ್ತೆ ನಾಳೆ ನಾಡ್ದು ಇರೋದ್ರಿಂದ ಕೂಡ ನೀವೇನಾದರೂ ಬಿಡುವಿದ್ರೆ ದಯಮಾಡಿ ನೀವು ಕೂಡ ಒಮ್ಮೆ ಭೇಟಿ ಕೊಡಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಂತ, ನಿಮ್ಮೆಲ್ಲರೂ ಸಹಕಾರ ನಮ್ಮ ಸಂವಿಧಾನ ವೇದಿಕೆಯೊಟ್ಟಿಗೆ ಹೀಗೆ ಇರಲಿ ಅಂತ ಒಂದು ಆಶಾಭಾವನೆಯೊಂದಿಗೆ ಎಲ್ರಿಗೂ ನಮಸ್ಕಾರ. ದಿನ ಆನೇಕಲ್ ತಾಲೂಕಿನ ಕಾವಲಹೊಸಹಳ್ಳಿ ಅಂಬೇಡ್ಕರ್ ಭವನದಲ್ಲಿ ಸಂವಿಧಾನ ವೇದಿಕೆ ಆನೇಕಲ್ ವತಿಯಿಂದ ಆಯ್ದ ವಿದ್ಯಾರ್ಥಿಗಳಿಗೆ ತಮಟೆ ಕಲಿಕಾ ಕಾರ್ಯಾಗಾರವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಲಿಕಾ ಕಾರ್ಯಾಗಾರ 3 ದಿನಗಳ ಕಾಲ ಇರುತ್ತೆ. ಈ ಕಲಿಕಾ ಕಾರ್ಯಾಗಾರದಲ್ಲಿ ಖ್ಯಾತ ರಂಗಭೂಮಿ ಕಲಾವಿದರಾದಂಥ ಭರತ್ ಡಿಂಗ್ರಿರವರು ಎಲ್ಲ ಯಾರೆಲ್ಲ ಮಕ್ಕಳೆಲ್ಲ ಬಂದಿದ್ದಾರೆ, ಕಲಿಕೆಗೆ ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ 2 ದಿನಗಳ ಕಾಲ ಕಲಿಕಾ ತರಬೇತಿಯನ್ನು ನೀಡಲಿದ್ದಾರೆ. ಕೊನೆ ಭಾನುವಾರ ಅಂದರೆ ಈ ಕಲಿಕಾ ಕಾರ್ಯಾಗಾರದ 3ನೇ ಭಾನುವಾರದಂದು ಜನಪದ ಕಲಾವಿದರಾದಂಥ ರಾಜೇಶ್ ಅವರು ಕಾರ್ಯಾಗಾರದಲ್ಲಿ ತರಬೇತಿದಾರರಾಗಿ ಮಕ್ಕಳಿಗೆ ತಮಟೆ ಎಷ್ಟು ಅಗತ್ಯ, ತಮಟೆ ಎಷ್ಟು ಯಾವ ರೀತಿಯಾಗಿ ಕಲಿಬೇಕು, ತಮಟೆ ಸಾಂಸ್ಕೃತಿಕ ಪ್ರತಿರೋಧ ಅನ್ನುವಂಥದ್ದಕ್ಕೆ ಅನ್ನೋದ್ರ ಬಗ್ಗೆ, ತಮಟೆ ಬೀಟ್ಸ್ ಬಗ್ಗೆ ಮತ್ತು ತಮಟೆ ಕಲಿಯೋದ್ರಿಂದ ಆಗುವಂಥ ಅನುಕೂಲಗಳು ಇದ್ರ ಬಗ್ಗೆ ಎಲ್ಲ ಕೂಡ ಕಲಿಸಲಿದ್ದಾರೆ.
ತಮಟೆ ಕಾರ್ಯಾಗಾರ ಆನೇಕಲ್ಲಲ್ಲಿ ನಡೀತಾ ಇದೆ. 3 ದಿನಗಳ ಕಾಲ ನಡೆಯುವಂಥ ಈ ತಮಟೆ ಕಾರ್ಯಾಗಾರದಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಭಾಗವಹಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಒಂದು 15 ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಅದನ್ನು ನಿರಂತರವಾಗಿ ನಾವು ಅವ್ರನ್ನ ಒಂದು ಸಾಂಸ್ಕೃತಿಕ ಪ್ರತಿರೋಧವಾಗಿ ಬಳಸುವಂಥ ಒಂದು ಅವಶ್ಯಕತೆ ನಮಗೆ ಇರೋದ್ರಿಂದ, ತುರ್ತು ಅವಶ್ಯಕತೆ ಸಾಂಸ್ಕೃತಿಕ ಪ್ರತಿರೋಧ, ಒಂದು ಸಾಂವಿಧಾನಿಕ ಒಂದು ತಳಹದಿಗೆ ಪೆಟ್ಟು ಬೀಳುವಂಥ ಇವತ್ತಿನ ಪರಿಸ್ಥಿತಿನಲ್ಲಿ ಸಂವಿಧಾನಕ್ಕೆ ಏನೋ ಕಪ್ಪು ಚ್ಯುತಿ ತರುವಂಥ ಇವತ್ತಿನ ಪರಿಸ್ಥಿತಿನಲ್ಲಿ ನಾವೆಲ್ಲ ಸೇರ್ಕೊಂಡೊಂದು ಸಂವಿಧಾನ ವೇದಿಕೆ ಅಂತೇಳಿ ಎಲ್ಲರೂ ಕೂಡ ಮಾಡಿಕೊಂಡು ನಾವು ಒಂದು ಮೊದಲನೇ ಪ್ರಯತ್ನವಾಗಿ ಒಂದು ತಮಟೆಯನ್ನು ಕಲಿಯೋದ್ರ ಮುಖಾಂತರ ನಿರಂತರವಾಗಿ ನಾವು ಪ್ರತಿರೋಧವನ್ನು ಒಡ್ಡಬೇಕು ಅನ್ನೋ ಉದ್ದೇಶದಿಂದನೇ ಈ ಕಾರ್ಯಾಗಾರವನ್ನು ನಾವು ಪ್ರಾರಂಭಿಸಿದ್ದೀವಿ. ಇದಕ್ಕೆ ಸಾಕಷ್ಟು ಜನ ನಮ್ಮ ಏನು ನಾಯಕರು ಸಪೋರ್ಟ್ ಮಾಡಿದ್ದಾರೆ. ಸೊ ಹಂಗಾಗಿ ಅವರೆಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಭಾಳ ಮುಖ್ಯವಾಗಿ ಮಾಧ್ಯಮದವರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you.
ಈ ದಿನ ಆನೇಕಲ್ ತಾಲೂಕಿನ ಕಾವಲಹೊಸಹಳ್ಳಿ ಅಂಬೇಡ್ಕರ್ ಭವನದಲ್ಲಿ ಸಂವಿದಾನ ವೇದಿಕೆ ವತಿಯಿಂದ ಶಾಲಾ ಮಕ್ಕಳಿಗೆ ತಮಟೆ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಾಗಾರದಲ್ಲಿ ನಮ್ಮ ತಾಲೂಕಿನ ಸಾಂಸ್ಕೃತಿಕ ಎಲ್ಲ ಚಟುವಟಿಕೆಗಳು ಉಳಿಸುವ ನಿಟ್ಟಿನಲ್ಲಿ ಸಂವಿಧಾನ ವೇದಿಕೆ ಎಲ್ಲ ಪದಾಧಿಕಾರಿಗಳು ಪ್ರಯತ್ನ ಪಡ್ತಾ ಇದ್ದೀವಿ. ಈ ಒಂದು ಸಂವಿಧಾನ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಮಾಡಿದಂಥ ಎಲ್ಲ ಸಹಕಾರಗಳು ಹಾಗೂ ಈ ಒಂದು ಕಾರ್ಯಾಗಾರಕ್ಕೆ ಬಂದಂಥ ಮಕ್ಕಳಿಗೆ ಕಾರ್ಯಾಗಾರಕ್ಕೆ ಎಲ್ಲ ಮುಖಂಡರು ಸಹಕಾರ ನೀಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಸಂವಿಧಾನ ವೇದಿಕೆಯ ಮೂಲಕ ನಾವು 3 ದಿನದ ತಮಟೆ ಕಾರ್ಯಾಗಾರನ ಆಯೋಜಿಸಿದ್ದೇವೆ. ಬಹಳಷ್ಟು ಮಕ್ಕಳು ತುಂಬ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಸೊ ಸಂವಿಧಾನ ಇವತ್ತು ಸಂವಿಧಾನ ನಮ್ಮ ಪ್ರಜ್ಞೆ ಆಗಬೇಕು, ಮತ್ತು ಸಂವಿಧಾನದ ಮೂಲಕ ನಮ್ಮ ಬದುಕುಗಳು, ಎಲ್ಲರ ಬದುಕುಗಳು ಹಸನಾಗಬೇಕು. ಸೊ ಸಂವಿಧಾನ ಎಲ್ಲರನ್ನೂ ಒಳಗೊಳ್ಳುವಂತಹ ಒಂದು ಅದ್ಭುತವಾದ ಒಂದು ಏನದು ಬದುಕದು. ಸೊ ಹಾಗಾಗಿ ನಾವು ಸಂವಿಧಾನ ವೇದಿಕೆ ಅನ್ನೋದನ್ನ ಒಂದು ಮಾಡಿಕೊಂಡಿದ್ದೀವಿ. ಸೊ ಆ ಮೂಲಕ ಈ ರೀತಿಯಾದ ಒಂದಷ್ಟು ಕಾರ್ಯಾಗಾರಗಳು ಎಲ್ಲರನ್ನು ಒಳಗೊಳಿಸ್ಕೊಳ್ತಾ ಮತ್ತು ಒಂದು ಸಾಂಸ್ಕೃತಿಕವಾಗಿ ನಾವು ಒಂದು ಪಡೆಯನ್ನು ಕಟ್ಟಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಆ ಉದ್ದೇಶಕ್ಕಾಗಿ ನಾವು ಈ ಒಂದು ಕಾರ್ಯಾಗಾರವನ್ನು, ಇದು ಮೊದಲನೆಯ ಕಾರ್ಯಾಗಾರ. ಈ ರೀತಿ ನಾವು ಭಿನ್ನವಾದ ಬಹಳಷ್ಟು ಕಾರ್ಯಕ್ರಮಗಳನ್ನು ಜೊತೆಗೂಡಿ ಮಾಡಿದ್ದೇವೆ. ವಿ the people ಅನ್ನೋ ಒಂದು ನಾಟಕ ಆಗಿರಬಹುದು, ಮತ್ತು ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಾಂಪಿಟೇಷನ್ ಸಹಿತ ಮಾಡಿದ್ವಿ, ಕರ್ನಾಟಕದಾದ್ಯಂತ ಮಾಡಿದ್ವಿ. ಸೊ ಈಗ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಒಂದು ವೇದಿಕೆಯ ಮೂಲಕ ಮಾಡ್ತಾ ಇರುವಂಥದ್ದು. ಸೊ ಇದು ಇನ್ನಷ್ಟು ಬಲಿಷ್ಠವಾಗಿ ಬೆಳಿಬೇಕು, ಮತ್ತು ಸಂವಿಧಾನವನ್ನು ನಾವು ಎಲ್ಲರ ಮನೆಗಳಲ್ಲಿ, ಮನಗಳಲ್ಲಿ ನಾವು ಸಂವಿಧಾನವನ್ನು ತಲುಪಿಸಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ.